ಪಾಕ್ ವಿರುದ್ಧ ಆಪರೇಷನ್ ಸಿಂದೂರ್ ಸಕ್ಸಸ್ ಹಿನ್ನೆಲೆ ಆಪರೇಷನ್ ಸಿಂದೂರ್ ಬೆಂಬಲಿಸಿ ಕಲಬುರಗಿಯಲ್ಲಿ ಬೃಹತ್ ತಿರಂಗ ಯಾತ್ರೆ. ಗಂಜ್ನ ನಾಗರೇಶ್ವರ ಶಾಲೆಯಿಂದ ಜಗತ್ ವೃತ್ತದವರೆಗೆ ತಿರಂಗ ಯಾತ್ರೆ. ಬೃಹತ್ ತಿರಂಗ ಯಾತ್ರೆಯಲ್ಲಿ ವಿವಿಧ ಸಂಘಟನೆಗಳು, ಸಾರ್ವಜನಿಕರು ಭಾಗಿ. ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಎಂಬ ಹೆಸರಿನಡಿ ತಿರಂಗ ಯಾತ್ರೆ.
ಬಂಧುಗಳೇ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದಲ್ಲಿ ಅಲ್ಲಿಯ ನಾಯಕರನ್ನ ಸೇರಿಸ್ಕೊಂಡು ಒಂದು ಮೀಟಿಂಗ್ ಅನ್ನ ಮಾಡ್ತಾನೆ. ಆ ಮೀಟಿಂಗ್ ನಲ್ಲಿ ಒಂದು ಘೋಷಣೆ ಆಗುತ್ತೆ, ಹಸ್ಕೆ ಹಸ್ಕೆ ಲಿಯೇ ಪಾಕಿಸ್ತಾನ್, ಲಡ್ತೆ ಲಡ್ತೆ ಲೇಂಗೆ ಹಿಂದೂಸ್ತಾನ್. ನಗು ನಗುತ್ತಾ ನಾವು ಪಾಕಿಸ್ತಾನವನ್ನ ತೆಗೆದುಕೊಂಡ್ವಿ, ಯುದ್ಧ ಮಾಡಿ ಹಿಂದೂಸ್ತಾನವನ್ನ ತೆಗೆದುಕೊಳ್ಳೋಣ ಅಂತ ಹೇಳಿ ಶಪಥ ಮಾಡ್ತಾರೆ. 3 ಬಾರಿ ಪಾಕಿಸ್ತಾನ ನಮ್ಮ ದೇಶದ ಮೇಲೆ ನಿರಂತರ ದಾಳಿ ಮಾಡುತ್ತೆ. ಆ 3 ಯುದ್ಧದಲ್ಲಿ ನಮ್ಮ ಭಾರತದ ವೀರ ಸೈನಿಕರು ಪಾಕಿಸ್ತಾನಕ್ಕೆ ಸಗಣಿ ತಿನ್ನಿಸ್ತಾರೆ. ಆವಾಗ ಗೊತ್ತಾಯ್ತು ಪಾಕಿಸ್ತಾನಿಯರಿಗೆ, ಲಡ್ತೆ ಲಡ್ತೆ ಲೇಂಗೆ ಹಿಂದೂಸ್ತಾನ್ ಏ ನಹಿ ಹೋಗಾ. ಅವರ ಘೋಷಣೆ ಬದಲಾವಣೆ ಆಯ್ತು. ಹಸ್ಕೆ ಹಸ್ಕೆ ಲಿಯೇ ಪಾಕಿಸ್ತಾನ್, ಲಡ್ತೆ ಲಡ್ತೆ ಲೇಂಗೆ ಹಿಂದೂಸ್ತಾನ್. ಅದು ಆಗದೇ ಇದ್ದ ಕಾರಣಕ್ಕಾಗಿ ಗುಸ್ಕೆ ಲೇಂಗೆ ಹಿಂದೂಸ್ತಾನ್ ಅಂತ ಹೇಳಿ ಆತಂಕವಾದಿಗಳನ್ನ ಸೃಷ್ಟಿ ಮಾಡಿ ಭಾರತದ ಗಡಿಯಿಂದ ದೇಶದೊಳಗೆ ನುಗ್ಗಿಸಿ ದೇಶದಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡಿ ಗುಂಡಿನ ದಾಳಿಯನ್ನ ಮಾಡಿ ಅಮಾಯಕರನ್ನ ಕೊಂದು ಭಾರತದಲ್ಲಿ ಜಿಹಾದ್ ಪ್ರಾರಂಭ ಮಾಡಿದರು. 1947ರಿಂದ ಪ್ರಾರಂಭವಾದಂತಹ ಉಗ್ರಗಾಮಿಗಳ ಜಿಹಾದ್ 2025 ಏಪ್ರಿಲ್ 22ರವರೆಗೂ ಕೂಡ ಅದನ್ನು ನಾವು ಕಂಡ್ವಿ. ಏಪ್ರಿಲ್ 22, 2025 ಮಧ್ಯಾಹ್ನ 2 ಗಂಟೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇಡೀ ದೇಶದ ಮೂಲೆ ಮೂಲೆಯಿಂದ ಪ್ರವಾಸಿಗರು ಹೋಗಿರ್ತಾರೆ. ಹೆಂಡ್ರು ಮಕ್ಕಳು ಬಂದು ಬಳಗವನ್ನ ಸೇರ್ಕೊಂಡು ಖುಷಿ ಪಡುವುದಕ್ಕೋಸ್ಕರ ಪಹಲ್ಗಾಮ್ಗೆ ಹೋದ್ರೆ ಅಲ್ಲಿ ಜಿಹಾದಿ ಮಾನಸಿಕತೆಯ 6 ಜನ ಪಾಕಿಸ್ತಾನ್ ಟೆರರಿಸ್ಟ್ಗಳು ನುಗ್ಗುತ್ತಾರೆ. ನುಗ್ಗಿ ಅಲ್ಲಿರುವಂತ ಎಲ್ಲರ ಮೇಲೆ ಗುಂಡಿನ ದಾಳಿ ಮಾಡಲಿಲ್ಲ. ಕೆಲವೊಬ್ರು ಹೇಳ್ತಾರೆ ಭಯೋತ್ಪಾದನೆಗೆ ಧರ್ಮ ಇಲ್ಲ, ಆ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನುವಂತಹ ನಾಯಕರು ಇವತ್ತು ನನ್ನ ಮಾತನ್ನ ನೀವು ಕೇಳಿಸ್ಕೊಳ್ಬೇಕು. ಅಲ್ಲಿ ಬಂದಂತ ಆತಂಕವಾದಿಗಳು ಪ್ರವಾಸಿಗರಿಗೆ ಕೇಳ್ತಾರೆ, ಹಿಂದೂ ಮುಸಲ್ಮಾನ್? ಮೈ ಮುಸಲ್ಮಾನು. ಮುಸಲ್ಮಾನ್ ರಹೇ ಕಲ್ಮಾ ಪಡಾವ್. ಕಲ್ಮಾ ಓದಿದ್ನಂದ್ರೆ ಅವನು ಬಚಾವಾದ. ನಾನು ಹಿಂದೂ ಈನಿ ಅಂತ ಹೇಳಿದವನ ಹಣೆಗೆ ಗುಂಡೇಟು ತಿಂದು ಅಲ್ಲಿ ಹುತಾತ್ಮನಾದ. ಇಷ್ಟೇ ಮುಗಿಲಿಲ್ಲ ಭಯೋತ್ಪಾದಕರ ಅಟ್ಟಹಾಸ. ಇವರು ಸುಳ್ಳು ಹೇಳ್ಬೋದು ಅಂತ ಹೇಳಿ ಅಲ್ಲಿರುವಂತಹ ಎಲ್ಲ ಯುವಕರ ಪ್ಯಾಂಟ್ಗಳನ್ನ ಬಿಚ್ಚಿ, ಚಡ್ಡಿ ಬಿಚ್ಚಿ, ಅವರ ಜನನಾಂಗವನ್ನ ಪರೀಕ್ಷೆ ಮಾಡಿ ಗುಂಡಿಟ್ಟಂತಹ ನೀಚರು ಈ ಭಯೋತ್ಪಾದಕರು. ಒಬ್ಬ ಮಹಿಳೆ ಮುಸಲ್ಮಾನ ಹಿಂದೂ ಕೇಳ್ತಾ ಇರೋದನ್ನ ಕೇಳಿಸ್ಕೊಂಡಂತವರು, ನನ್ನ ಮಗ ಉಳಿಬೇಕು, ನನ್ನ ಪತಿ ಉಳಿಬೇಕು, ನನ್ನ ಸಿಂಧೂರ ಅಳಿಸಿ ಹೋದ್ರು ಪರವಾಗಿಲ್ಲ ಅಂತ ಹೇಳಿ ತನ್ನ ಕುಂಕುಮದ ಬಿಂದಿಯನ್ನ ತೆಗೆದು ಆಚೆಗಿಟ್ರು ಕೂಡ ಆಕೆಯ ಗಂಡನನ್ನು ಕೂಡ ಆ ದುಷ್ಟರು ಬಿಡ್ಲಿಲ್ಲ ರೀ. ಚಪ್ಪಾಳೆ ಹೊಡಿಬಾರ್ದಪ್ಪ. ಹೀಗೆ 26 ಜನ ಅಮಾಯಕ ಹಿಂದೂಗಳನ್ನ ನಿರ್ದಾಕ್ಷಿಣ್ಯವಾಗಿ ಮಗನ ಎದುರುಗಡೆ, ಹೆಂಡತಿಯ ಎದುರುಗಡೆ, 6 ದಿನ ಆಯ್ತ್ರಿ ಮದುವೆ ಆಗಿ, ನೌಕಾ ಸೇನೆಯಲ್ಲಿ ಕೆಲಸ ಮಾಡುವಂತ ಒಬ್ಬ ಮದುಮಗನಿಗೆ 6 ದಿನದಲ್ಲಿ ಏಪ್ರಿಲ್ 19ಕ್ಕೆ 16ಕ್ಕೆ ಮದುವೆ ಆಗಿದೆ, 22ಕ್ಕೆ ಪಹಲ್ಗಾಮ್ಗೆ ಹೋಗಿದ್ದಾರೆ. 6 ದಿನದಲ್ಲಿ ಅವಳು ಸಿಂಧೂರ ಅಳಿಸ್ಕೊಳ್ಳಂಗೆ ಈ ಟೆರರಿಸ್ಟ್ಗಳು ಮಾಡಿದ್ರಲ್ಲ.
ಅದೇ ಸಿಂಧೂರ ಆಪರೇಷನ್.
ಅದಾದ್ಮೇಲೆ ನಮ್ಮ ಭಾರತೀಯ ಮಹಿಳೆ ಹೇಳ್ತಾಳೆ, ಪತಿನೇ ಇಲ್ಲದಂತಹ ಜೀವನ ನನಗೆ ಬೇಡ, ನನ್ನ ಗಂಡನನ್ನು ನೀವು ಸಾಯಿಸಿದರೆ ನನ್ನ ಮಗನ್ನು ಸಾಯಿಸಿ ನನಗೂ ಸಾಯಿಸಿ ಅಂತ ಹೇಳಿ ಪರಿಪರಿಯಾಗಿ ಬಿಟ್ಕೊಳ್ತಾಳೆ. ಆಗ ಟೆರರಿಸ್ಟ್ ಹೇಳ್ತಾನೆ, ನಹಿ ಮಾರುಂಗ ತುಮ್ ಜಾಕೆ ಮೋದಿ ಕೋ ಬೋಲೋ, ನಾನು ನಿನ್ಗೆ ಹೊಡೆಯೋದಿಲ್ಲ, ನೀನು ಇಲ್ಲಿ ಆದಂತಹ ಘಟನೆಯನ್ನ ನಿಮ್ಮ ಮೋದಿಗೆ ಹೇಳಿ ಅಂತ ಆ ಟೆರರಿಸ್ಟ್ ಮುಂದೆ ಹೋಗ್ತಾನೆ. ಅರೇ ಆತಂಕವಾದಿ, ನಾವು ಮೋದಿಗೆ ಹೇಳ್ತೀವಿ, ಯೋಗಿಗೂ ಹೇಳ್ತೀವಿ, ಅಮಿತ್ ಶಾಗೂ ಹೇಳ್ತೀವಿ, ಆದ್ರೆ ಒಂದು ಮಾತನ್ನ ನೀನು ನೆನ್ಪಿಟ್ಕೊಳ್ಳು, ನಾವು ಮೋದಿಗೆ ಹೇಳ್ತೀವಿ, ನೀನು ಯಾರಿಗೆ ಹೇಳ್ತೀಯಪ್ಪ?
ಜಿನ್ನತ್ನಲ್ಲಿರುವಂತಹ ನಿನ್ನ ಮುಲ್ಲಾ ಲಾಡೆನ್ಗೆ ಫೋನ್ ಮಾಡಿ ಹೇಳು, ಅರೆ ಲಾಡೆನ್, मैं कुछ ही दिन में जिन्नत को आने वाला हूं, मोदी हमको भिजवाएगा, मैं आते आते ही मेरे को 72 लड़की स्वागत करने के लिए खड़े रखो, तैयार करो. 72 ಹುಡುಗಿಯರು ನನ್ನ ಸ್ವಾಗತಕ್ಕೆ ಆ ಸ್ವರ್ಗದಲ್ಲಿ ನೀನು ನಿಲ್ಲಿಸು ಅಂತ ಹೇಳಿ ಲಾಡೆನ್ಗೆ ಫೋನ್ ಮಾಡಿ ಹೇಳು, ಇವತ್ತಿಲ್ಲ ನಾಳೆ ಮೋದಿ ಬಂದೂಕಿನ ಗುಂಡು ನಿನಗೆ ನರಕಕ್ಕೆ ಕಳಿಸೋದು ನಿಶ್ಚಿತ ಅನ್ನುವಂಥದ್ದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಹಲ್ಗಾಮ್ ದಾಳಿ ಆದ್ಮೇಲೆ ಇಡೀ ದೇಶದ ಜನತೆಯ ಒಕ್ಕೊರಲಿನ ಅಭಿಪ್ರಾಯ, ಮಾರೋ ಪಾಕಿಸ್ತಾನ್ ಕೋ.